ಅಲ್ಲ, ಹೊಟ್ಟೆಗೆ ಬಿಸಿಲು ಬಿಸಿಲು
ಆ ಕಡೆ ಬಾ, ಅಲ್ಲಿ ಬಾ. ಇಲ್ಲಿ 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 ಬಾಂಡ್ಲಿ ತೆಗೆದ್ಬಿಡು.
ಆ ಬಾಂಡ್ಲಿ ತೆಗೆದ್ಬಿಡಿ.
ಹಾಂ,
ಬನ್ನಿ ಮುಂದೆ. ನಿನ್ನೆ ಕೆಲಸ.
ಸ್ವೀಟ್ ಅಣ್ಣ, ನೀನು ತಿರುಗಣ ಅಣ್ಣ.
ಆ ಕಡೆ.
ಇಲ್ಲಿ ಇಲ್ಲಿ ಬೆನ್ ತೋರ್ಸೋದು ಆಗೋದಿಲ್ಲ ಕಣ.
ಸರ್, ಈ ಕಡೆ ನೋಡಿ, ಆ ಕಡೆ.
ಒಟ್ಟು ಝೋನ್ 1ರ 3 ವಾರ್ಡ್ಗಳಲ್ಲಿ ಇವತ್ತು ಗುದ್ದಲಿ ಕಾಮಗಾರಿಗೆ ಇದು ಮಾಡಿದ್ದೀವಿ, ಪೂಜೆ ಮಾಡಿದ್ದೀವಿ. ಒಂದು 51ನೇ ವಾರ್ಡಲ್ಲಿ 2 ಕಡೆ, 50ನೇ ವಾರ್ಡಲ್ಲಿ ಸುಣ್ಣದಕೇರಿಲಿ ಒಂದು, ಮತ್ತು 55ರಲ್ಲಿ 3 ಗಲ್ಲಿಗಳಿಗೆ CC ರೋಡನ್ನು ಮಾಡುವಂಥ ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡಿದ್ದೀವಿ. ಒಟ್ಟು ಇವತ್ತು 3 ವಾರ್ಡ್ಗಳ 4 ಕಾಮಗಾರಿ ಸುಮಾರು 1.5 ಕೋಟಿ ರೂಪಾಯಿಯಷ್ಟು ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡಿದೆ. ಎಲ್ಲವೂ ದಸರಾದ ಒಳಗೆ ಆಗಬೇಕು ಅನ್ನೋದಿದೆ. ಒಂದು ಕೆಲಸ ಮಾತ್ರ ದಸರಾ ಆದಮೇಲೆ ಅಂತ ಹೇಳ್ತಿದ್ದಾರೆ. ಮಿಕ್ಕಿದ ಎಲ್ಲ ಕಾಮಗಾರಿಗಳು ದಸರಾದೊಳಗೆ ಮುಕ್ತಾಯ ಆಗುವಂತೆ ನೋಡ್ಕೋಬೇಕು ಅಂಥೇಳಿ ಈಗಾಗಲೇ DO ಮತ್ತು ಸಂಬಂಧಪಟ್ಟಂಥ ಅಂಕಯ್ಯ ಇಂಜಿನಿಯರ್ ಅವ್ರಿಗೂ ತಿಳಿಸಲಾಗಿದೆ. ಒಟ್ಟು ನಗರ ಪಾಲಿಕೆ ಮತ್ತು 15 ಫೈನಾನ್ಸಿನ ಅನುದಾನದಲ್ಲಿ ಪಡ್ಕೊಂಡಿದ್ದೇವೆ. ನಾವೇನು ಪಾದಯಾತ್ರೆ ಮಾಡಿದಾಗ ತೀರಾ ಹಾಳಾಗಿತ್ತು ಅನ್ನುವಂಥದ್ದನ್ನೇನು ನೋಟಿಸ್ ಮಾಡಿದ್ವಿ, ಅದನ್ನು ಫಾಲೋ ಅಪ್ ಮಾಡಿ ಕಾಮಗಾರಿಗಳನ್ನ ಶುರು ಮಾಡಿಸುವಂಥದ್ದನ್ನು ಮಾಡ್ತಾಯಿದ್ದೀವಿ. ಇವತ್ತು ಬೆಳಗ್ಗೆನೂ JP ನಗರದ ಓಂಕಾರ ಲೇಔಟಿಗೆ ಹೋಗಿದ್ದೆ. ಓಂಕಾರ ಲೇಔಟಲ್ಲಿ ಒಂದು ರಸ್ತೆನೇ ಎನ್ಕ್ರೋಚ್ ಮಾಡಿಕೊಂಡು ರಸ್ತೆನೇ ಅಡುಗೆ ಮನೆ ಮಾಡಿಕೊಂಡಿರುವಂಥ ಒಂದು ದೃಶ್ಯ ಕಂಡು ಬಂತು. ಬೆಳಗ್ಗೆನೇ ಕಮಿಷ್ನರ್ ಅವ್ರಿಗೆ ಸಂಬಂಧಪಟ್ಟಂಥ ಎಲ್ಲ ಇಂಜಿನಿಯರ್ಸ್ಗೆ ಹೇಳಿ ಅದನ್ನು ತೆರವು ಮಾಡಬೇಕು ಅನ್ನುವಂಥ ಇದನ್ನು ಹೇಳಿದ್ದೀನಿ. ಯಾಕೆಂದರೆ ರಸ್ತೆ ಸಾರ್ವಜನಿಕ ಓಡಾಡುವಂಥ ರಸ್ತೆನೇ ಮುಚ್ಕೊಂಡ್ಬಿಟ್ಟಿದ್ದಾರೆ, ತೆರವು ಮಾಡಬೇಕು ಅಂತ ಅನ್ನುವಂಥದ್ದನ್ನು ಹೇಳಿದ್ದೀನಿ. 48 ಗಂಟೆ ಕಾಲದಲ್ಲಿ ಮಾಡಬೇಕು ಅಂತ. ಈ ಪಾದಯಾತ್ರೆ ಹೋದಾಗ ಈ ಥರದ ಸಮಸ್ಯೆಗಳು ಕಾಣಿಸ್ತಾ ಇರುತ್ತೆ. ಆ ಥರದನ್ನೆಲ್ಲ ತೆರವು ಮಾಡುವಂಥದ್ದು ಅಥವಾ ಯಾವುದೋ ಕ್ಲೀನಿಂಗು, ಸೈಟ್ ಕ್ಲೀನಿಂಗು, ಚರಂಡಿ ಕ್ಲೀನಿಂಗು, ರಾಜಕಾಲುವೆ ಒತ್ತುವರಿಯೇ ಸೇರಿದಂಗೆ ಅನೇಕ ಸಮಸ್ಯೆಗಳು ಇವತ್ತು ಬೆಳಗ್ಗೆ ಓಂಕಾರ ಬಡಾವಣೆಯಲ್ಲಿ ಕಾಣಿಸ್ಕೊಂಡಿದೆ. ಅದೆಲ್ಲವನ್ನು ಮುಂದೆ ಹಂತ ಹಂತವಾಗಿ ಸರಿಪಡಿಸುವಂಥ ಕೆಲಸವನ್ನು ಮಾಡಬೇಕು.
ಸರ್, ಈಗ ಮೂಡ ವಿಚಾರಕ್ಕೆ ಏನು ಹೇಳ್ತಾ ಇದ್ದೀರಾ? ಆದರೆ ಏನಂತ ಅಂದರೆ ವಿಜೇಂದ್ರ ಅವರ ಬೆಂಬಲಿಗರು ಯಾರಿದ್ರೆ ಮಾದೇಸ್ವಾಮಿ ಹಾಗೂ ನಂದೀಶ್ ಅಂಚೆ ಅವ್ರ ವಿರುದ್ಧ ಶಿವರಾಮ್ ಅವರು ನಿನ್ನೆ ಒಂದು ಪ್ರೆಸ್ ಮೀಟ್ ಮಾಡಿ ಆರೋಪ ಮಾಡಿದ್ದಾರೆ, ಅದಕ್ಕೆ ಏನು ಹೇಳ್ತೀರಾ?
ಅಲ್ಲ, ನಾನು ಆ ಯಾರೆಲ್ಲ ಮೂಡಾಗೆ ಮೋಸ ಮಾಡಿದ್ದಾರೆ, ಅಕ್ರಮ ಮಾಡಿದ್ದಾರೆ ಅಂತ ಇದೆ, ಎಲ್ಲರ ಮೇಲೂ ಹೇಳ್ತಾ ಇದ್ದೀವಿ ತನಿಖೆ ಮಾಡಿ ಅಂತ. ಸರ್ಕಾರ ನಿಮ್ಮದೇ ಇದೆ. ನಿನ್ನೆ ಯಾರು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ ಅವ್ರದ್ದೇ ಸರ್ಕಾರ ಇದೆ, ಅವರೇ ಸರ್ಕಾರದಲ್ಲಿ ತನಿಖೆ ಮಾಡಿಸ್ಲಿ, ತಪ್ಪಿತಸ್ಥರನ್ನೆಲ್ಲ ಏನು ಬೇಕಾದರೂ ಮಾಡಲಿ. ಆದರೆ ಅವರು ಪತ್ರಿಕಾಗೋಷ್ಠಿಯನ್ನು ಕರೆದು ರಾಜ್ಯದ ಅಧ್ಯಕ್ಷರ ಮೇಲೆ ಹೇಳ್ತಾರೆ. ವಿಜೇಂದ್ರ ಅವ್ರಿಗೂ ಇಲ್ಲಿ ಏನೋ ತಪ್ಪಾಗಿದ್ದಕ್ಕೂ ಏನು ಸಂಬಂಧ? ವಿಜೇಂದ್ರ ಅವರು ಯಾರನ್ನೋ ಚೇರ್ಮನ್ ಮಾಡಿದ್ದಾರೆ ಅಥವಾ ರೆಕಮೆಂಡ್ ಮಾಡಿದ್ದಾರೆ ಅಂದರೆ ಅವ್ರು ಅಕ್ರಮ ಮಾಡಿ ಅಂತ ಹೇಳಿರ್ತಾರೆ. ವಿಜೇಂದ್ರ ಅವ್ರಿಗೆ ಎಲ್ಲರೂ ಕ್ಲೋಸೆ, ನಾನು ಕ್ಲೋಸೆ, ಎಲ್ಲರೂ ಕ್ಲೋಸೆ ಮೈಸೂರು ನಗರದಲ್ಲಿ. ಹಾಗಾಗಿ ಆರೋಪ ಮಾಡಬೇಕಾದ್ರೆ ಅದಕ್ಕೊಂದು ಪೂರಕವಾದಂಥ ದಾಖಲೆ ಇಟ್ಕೊಂಡಿರ್ಬೇಕು. ವಿಜೇಂದ್ರ ಅವರು ಕ್ಲೋಸು, ವಿಜೇಂದ್ರ ಅವರು ಕ್ಲೋಸ್. ಈಗ ನಾವು ಸಿದ್ದರಾಮಯ್ಯನವ್ರು 14 ಸೈಟ್ ಮೇಲೆ ರಾಹುಲ್ ಗಾಂಧಿ ಮೇಲೆ ಹೇಳೋಕ್ಕಾಗತ್ತಾ?
ಇದು ಯಾರು ಮಾಡಿದಾರೋ ಅವ್ರ ಮೇಲೆ ಹೇಳಬೇಕು. ಇಲ್ಲಿ ತಪ್ಪು ಅವರು ಮೂಲ ಹಿಂದಿನ ಯಾರೋ ಮಾಡಿದ್ದಾರೆ ಅಂತ ಇವ್ರೇನು ದಾಖಲೆಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ, ಅಷ್ಟಕ್ಕೆ ಸೀಮಿತ ಮಾಡಬೇಕಾಗಿತ್ತು. ವಿಜೇಂದ್ರ ಅವ್ರ ಹೆಸರನ್ನ ಎಳಿಬಾರ್ದಾಗಿತ್ತು ಅನ್ನೋದು ಒಂದಾದರೆ, ಇನ್ನು ಯಾರ್ಯಾರು ಮಾಡಿದರೆ ಎಲ್ರಿಗೂ ನಾವು ತನಿಖೆ ಮಾಡಿ ಅಂದಿದ್ದೀವಿ, ಎಲ್ಲರ ಮೇಲೂ ಕ್ರಮ ತಗೊಳ್ಳಿ, ನಾವೆಲ್ಲಿ ಬೇಡ ಅಂದಿದ್ದೀವಿ. ನಾವು 850 48 ಸೈಟ್ ವಿಷಯ ಮಾತಾಡಿದಾಗ್ಲೂ ನಾನು ಹೇಳಿದ್ದಲ್ಲ ಆರೋಪ, ಹಿಂದಿನ ಕಮಿಷನರು ಜ್ಞಾನಗಂಗಾ ಹೌಸಿಂಗ್ ಸೊಸೈಟಿ ಮೇಲೆ ಅವರು ಮಾಡಿರುವ ಪತ್ರವನ್ನು ಇಟ್ಕೊಂಡಿದ್ದೆ. ಇವ್ರು ನೆನ್ನೆ ಪತ್ರ ಇವರು ನಾನು ಸರಿ ಮಾಡಿದ್ದೀನಿ ಅಂದರೆ ಆ ಹಿಂದೆ ಆಯುಕ್ತ ಆಗಿದ್ದವನು ಸರ್ಕಾರಕ್ಕೆ ಬರೆದಿದ್ರಲ್ಲ ನಟೇಶನ್ ಅವರು, ಅವ್ರ ಮೇಲೆ ಕ್ರಮಕ್ಕೆ ಯಾಕೆ ಒತ್ತಾಯ ಮಾಡ್ತಿಲ್ಲ ಇವರು? ಅವನ ಮೇಲೆ ಕ್ರಮ ತಗೊಳ್ಳಿ ಅಂತ ಈಗ ಮುಖ್ಯಮಂತ್ರಿಗಳಿಗೆ ಭಾಳ ಆಪ್ತರಾಗಿದ್ದಾರಲ್ಲ, ನಮ್ಮ ಪಾರ್ಟಿ ಬಿಟ್ಟು ಹೋಗಿದಾರಲ್ಲ, ಈಗ ಮಾಡ್ಬೇಕಾಗಾರೆ ನಿನ್ನ ಜಾಗದಲ್ಲಿ ಅವನ್ನ 5 ನಿಮಿಷಕ್ಕೆ ಸಸ್ಪೆಂಡ್ ಮಾಡ್ಸೋಕ್ಕಾಗಲ್ವಾ? ಕ್ರಿಮಿನಲ್ ಕೇಸ್ ಹಾಕ್ಸೋಕ್ಕಾಗಲ್ವಾ? ಪತ್ರಿಕಾಗೋಷ್ಠಿ ಮಾಡೋದ್ರಿಂದ ನೀವು ಸಮರ್ಥನೆ ಮಾಡ್ಕೊಳ್ಳೋಕ್ಕಾಗಲ್ಲ. ನಾವು ಮಾಡಿರೋದು ಒಬ್ಬ ಆಯುಕ್ತರು ಬರೆದಿರುವ ಪತ್ರದ ಮೇಲೆ. ಪತ್ರ ಬರೆದ ಆಯುಕ್ತ ನೀವು ಇನ್ನೂ ಇಟ್ಕೊಂಡ್ಬಿಟ್ಟು ಆರೋಪ ಮಾಡಿದವನ್ನ ನೀವು ನಾವೆಲ್ಲ ಸರಿ ಮಾಡಿದ್ದೀವಿ ಅಂದರೆ ಪತ್ರ ಯಾಕೆ ಬರೆದ್ರು ಹಂಗಾರೆ ಸರ್ಕಾರಕ್ಕೆ?
ಹಾಗಾದ್ರೆ ಸರ್, ನಟೇಶ್ ಅವ್ರನ್ನ ಸರ್ಕಾರನೇ ಬೆಂಬಲ ಕೊಡ್ತಿದ್ಯಾ ಅಂತ ಸರ್, ಅವ್ರು ರಕ್ಷಣೆ ಮಾಡ್ಕೋತಾ ಇದೆಯಾ ಅಂತ?
ಅದೇ ಅರ್ಥ ತಾನೇ ಈಗ. ಅದೇ ನಟೇಶ್ ಅವರು ಇವ್ರ ವಿರುದ್ಧ ಬರೆದಿರೋ ಪತ್ರಕ್ಕೆ ಆಗಿನ BJP ಸರ್ಕಾರ ಕ್ರಮ ತಗೊಂಡಿಲ್ಲ. ನೀವು ತಗೊಳ್ಳಿ ಹಂಗಾದ್ರೆ, ನೀವ್ಯಾಕೆ ಬಿಟ್ಕೊಂಡು ಕೂತಿದ್ದೀರಾ ಕ್ರಮ ತಗೊಳ್ಳದೆ? ಇದು ನನ್ನ ಒತ್ತಾಯ. ಯಾರೆಲ್ಲ ಪತ್ರ ಬರೆದಿದ್ದಾರೆ, ಯಾರ ವಿರುದ್ಧ ಆರೋಪ ಮಾಡಿದ್ದಾರೆ, ಆಯುಕ್ತರು ಗೃಹ ನಿರ್ಮಾಣ ಸಹಕಾರ ಸಂಘದ ಮೇಲೆ ಮಾಡಿರೋದು. ಅದಕ್ಕೆ ಇವ್ರು ಆಯುಕ್ತರ ಮೇಲೆ ಕ್ರಮಕ್ಕೆ ಯಾಕೆ ಒತ್ತಾಯ ಮಾಡ್ತಿಲ್ಲ? ನನ್ನ ವಿರುದ್ಧ ಸುಳ್ಳು ದಾಖಲೆಗಳನ್ನ ಬರೆದಿದ್ದಾನೆ ಅಂತ ನಟೇಶು ಈ ಸರ್ಕಾರದಲ್ಲಿ ಪ್ರಭಾವಿ ಸ್ಥಾನದಲ್ಲಿದ್ದಾರೆ, ಆ ನಟೇಶನ್ನ ಸಸ್ಪೆಂಡ್ ಮಾಡಿ ಇವರು ಒತ್ತಾಯ ಮಾಡಲಿ ನನ್ನ ಜೊತೆಗೆ.